Must watch, everyone should watch. It would be a blockbuster. Chapter 1 ಇವಾಗ ಟೂನು ಬರುತ್ತೆ ಅಂತ ತೋರಿಸ್ಬಿಟ್ಟಿದ್ದಾರೆ. ಮಚ್ ಅವೈಟೆಡ್ ಮೂವಿ. ಇಷ್ಟು ರಾತ್ರಿ ಬಂದು ನೋಡಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ತಿದೆ. It's wonderful.
It was ತುಂಬ ಚೆನ್ನಾಗಿದೆ ಮೂವಿ. ಲಾಸ್ಟ್ ಸೆಕೆಂಡ್ ಹಾಫ್ ಇದು ಏನು creativity, choreography and sound, the way ಏನು ಗೆಟಪ್ ಎಲ್ಲ ಮಾಡಿಕೊಂಡು ಅದು ಆ್ಯಕ್ಟಿಂಗ್ ಇದೆಯಲ್ಲ, so like it's was mesmerising.
Just ತಾನೇ ಮುಗಿಸ್ಕೊಂಡು ಬರ್ತಾ ಇದ್ದೀವಿ Kantara Chapter 1. Initially slow ಆಗಿ ಶುರು ಆದರೂ, ಓ ಮೈ ಗಾಡ್, ಇಂಟರ್ವಲ್ ಆದಮೇಲೆ it took us to a different level. Different Guliga, Rahu Guliga, Agni Guliga ಎಂದು ಕೇಳಲಾರದಂತಹ ಟರ್ಮ್ಗಳು. ಫೈನಲಿ ಶಿವಸಂಭೂತ climax, oh my God, it's like out of nowhere.
Kantara number chapter 1 ಇದು ಮೂವಿ ನಂಬರ್ 1 ಆ್ಯಕ್ಚುಲಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಇದರಲ್ಲಿ ಫಸ್ಟ್ ಹಾಫ್ ಸ್ವಲ್ಪ ತುಂಬ ಅಬ್ಬರ ಇತ್ತು, ಬಟ್ ಸೆಕೆಂಡ್ ಹಾಫ್ ಮಾತ್ರ it takes to highest level actually. ತುಂಬ ಒಳ್ಳೆ ಇದು ದೈವದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಜನ ಮತ್ತು ನಾಡು ಕಾಡು ಬಗ್ಗೆ ಜನವನ ಹೆಂಗೆ ಘರ್ಷಣೆ ಆಗುತ್ತೆ ಮತ್ತು ಒಳ್ಳೆ ಹ್ಯಾಂಡಲ್ ಮಾಡಿದ್ದಾರೆ ಚೆನ್ನಾಗಿ. ಮತ್ತು ಮ್ಯೂಸಿಕ್ ಮಾತ್ರ ಮಸ್ತಾಗಿತ್ತು. ಮ್ಯೂಸಿಕ್ಕು ಮತ್ತು ಸಾಂಗ್ಸ್ ಒಂದೆರಡು ಚೆನ್ನಾಗಿತ್ತು. ಲಾಸ್ಟಲ್ಲಿ ಎಂಡಿಂಗ್ ಮಾತ್ರ last almost 1 hour, complete 1 hour last second part ಮಾತ್ರ ತುಂಬ ಚೆನ್ನಾಗಿತ್ತು actually. Everyone should watch this movie actually.
ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಅಮೇರಿಕಾದಲ್ಲಿ ಫಸ್ಟ್ ಶೋನೇ ನೋಡ್ತಾ ಇದ್ದೀವಿ. ಕನ್ನಡದವರು ನಮ್ಮ Albany New York ಲ್ಲಿ ಸುಮಾರು 50 ಜನ ಬಂದಿದ್ವಿ. ಫುಲ್ ಥಿಯೇಟರ್ ಹೌಸ್ಫುಲ್ ಆಗಿತ್ತು. ವಿಜಯದಶಮಿ ದಿವಸ, ದಸರಾ ಹಬ್ಬದ ದಿವಸ ನಮ್ಮ ಕನ್ನಡ ಸಿನಿಮಾ ಅಮೇರಿಕಾದಲ್ಲಿ ರಿಲೀಸ್ ಆಗ್ತಾ ಇರೋದು ತುಂಬ ಖುಷಿ ಕೊಡ್ತಾ ಇದೆ. ಈ ನಮ್ಮ Albany ಚಿಕ್ಕೂರು, ಇದರಲ್ಲಿ ಕಾಂತಾರ ಕನ್ನಡ, ಕಾಂತಾರ ತೆಲುಗು, ಕನ್ನಡ, ಕಾಂತಾರ ತಮಿಳು, ಕಾಂತಾರ ಹಿಂದಿ, ಹೀಗೆ ಅನೇಕ ಭಾಷೆಗಳಲ್ಲಿ ಒಂದೇ ಥಿಯೇಟ್ರಲ್ಲಿ ಎಷ್ಟೊಂದು ಕಾಂತಾರಗಳ ಸಿನಿಮಾ ನೋಡೋದು ಫುಲ್ ಖುಷಿ ಕೊಡ್ತು. ಸಿನಿಮಾ ತುಂಬ ಚೆನ್ನಾಗಿದೆ. ಇದು ತುಂಬ ಮೂವಿ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಮಾತ್ರ ತುಂಬ ಚೆನ್ನಾಗಿದೆ ಫಸ್ಟ್ ಹಾಫ್ಗಿಂತಲೂ. Heroine is the plus Rukmini ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಸ್ಪೆನ್ಸ್ ಇದೆ. ಅಮೇಜಿಂಗ್ ಮೂವಿ, ಎಲ್ಲರೂ ನೋಡಿ. ನಮ್ಮ ಕನ್ನಡ ಮೂವಿ ಇಡೀ ಜಗತ್ತಿನ ತುಂಬ ಗೆಲ್ತಾ ಇದೆ. ನಮ್ಮ ಈ ಕಾಂತಾರ ಮೂವಿನ ಭಾರತದ ಭಾಷೆ ಅಲ್ಲದೆ ಸ್ಪ್ಯಾನಿಷ್ ಭಾಷೆಯಲ್ಲೂ ಸಹಿತ ಮಾಡಿದ್ದಾರೆ. ಸೌತ್ ಅಮೇರಿಕಾದಲ್ಲೂ ರಿಲೀಸ್ ಮಾಡಿದ್ದಾರೆ. ನಮಗೆ ಕನ್ನಡದಲ್ಲಿ ತುಂಬ ಹೆಮ್ಮೆ ಆಗ್ತಾ ಇದೆ. ಅಮೇಜಿಂಗ್ ಮೂವಿ, ಎಲ್ಲರೂ ಬಂದು ನೋಡಿ. Rishab Shetty ಕಂಪ್ಲೀಟ್ ಪ್ಯಾಕೇಜ್ ಅವರು. ಅವ್ರ ಆ್ಯಕ್ಟಿಂಗು, ಅವ್ರ ಸ್ಟೋರಿ, ಅವರ ಸಂಭಾಷಣೆ ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈಗ ನಮ್ಮ KGF Yash ಅವರೊಂದು ಗ್ಲೋಬಲ್ ಸೂಪರ್ ಪವರ್ ಆಗಿದ್ದಾರೆ ಹೀರೋ. ಅದೇ ರೀತಿ ಈಗ Rishab Shetty ಅವ್ರನ್ನ ಮೀರಿಸಿ ಮುಂದೆ ಹೋಗ್ತಾ ಇದ್ದಾರೆ. ಬಟ್ ಕೆಲವು ಜನಕ್ಕೆ ಸ್ಟೋರಿ ತುಂಬ ಕಾಂಪ್ಲೆಕ್ಸ್ ಅನ್ನಿಸ್ತಾ ಇದೆ, ಭಾಳಷ್ಟು ಜನಕ್ಕೆ ಅರ್ಥ ಆಗಿಲ್ಲ. ಎಸ್ಪೆಷಲಿ ಎರಡನೇ ಸರಿ ಬಂದು ನೋಡಿ, ನಿಮಗೆ ಸ್ಟೋರಿ ಅರ್ಥ ಆಗುತ್ತೆ. ಯಾಕೆಂದರೆ ತುಂಬ ಕಾಂಪ್ಲಿಕೇಟೆಡ್ ಇದೆ. ಕೆಲವು ಜನ ಬೇರೆ ಹೊಡೆದಾಟ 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 ಅಂದರು ಸ್ಟಾರ್ಟಿಂಗಿಂದ ಕೊನೆವರೆಗೂ. ಬಟ್ ಹೊಡೆದಾಟದ ಮಧ್ಯೆನೂ ಸ್ಟೋರಿ ಇದೆ. ತುಂಬ ವೈಲೆನ್ಸ್ ಸ್ವಲ್ಪ ಕಡಿಮೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಅನ್ನಿಸ್ತಾ ಇತ್ತು. ಬಟ್ ಸ್ಟೋರಿ ಚೆನ್ನಾಗಿದೆ. ನಮ್ಮ Rishab Shetty ಅವರಂತೂ ವೆರಿ ಟ್ಯಾಲೆಂಟೆಡ್.
ಫೈಟು ತುಂಬ ಚೆನ್ನಾಗಿದ್ವು, ಆದರೆ ಒಂದು ಮೂರ್ನಾಲ್ಕು ಸಾಂಗ್ ಬೇಕಿತ್ತು. ಸಾಂಗ್ಗಳಿಲ್ಲ, we are missing that. Romantic ಆಗಿ ಅಥವಾ ಮಧ್ಯೆ ಒಂದು 3ರಿಂದ 4 ಸಾಂಗ್ ಇದ್ದರೆ ಚೆನ್ನಾಗಿರೋದು. ಇನ್ನೊಂದಂದರೆ ಮೂವಿ ತುಂಬ ಲಾಂಗ್ ಅನಿಸುತ್ತೆ. ಒಂದೆರಡು ಮೂರು ಸಾಂಗ್ಸ್ ಇದ್ದರೆ, ಡಾನ್ಸ್ ಇದ್ದರೆ ಇನ್ನೂ ಮೂವಿ ಚೆನ್ನಾಗಿರ್ತಾ ಇತ್ತು. How was the Kantara movie?
It was good, uncle.
What did you like?
The part about the culture in the movie and the climax of all the fighting scenes were really good.
You like it?
Yep.